ಎಲ್ಲರಿಗೂ ನಮಸ್ಕಾರ, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲ್ ಆಗಿ ತುಂಬಾ ಈಸಿ ಮೆಥಡ್ ಅಲ್ಲಿ ನಿಮಗೆ blouse cutting ಅನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಬಂದು ಸ್ನೇಹಿತರೆ, ಮೇನು ಹೊಸದಾಗಿ ಯಾರು ಟೈಲರಿಂಗ್ ಕಲಿತಾ ಇದ್ದೀರಾ, ನೀವು ಆನ್ಲೈನ್ ಅಲ್ಲಿ ಆಗಿರ್ಬೋದು, ಹಾಗೆ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲಿ ನೋಡಿ ವಿಡಿಯೋಸ್ ನೋಡಿ ಯಾರು ಕಲಿತಾ ಇದ್ದೀರಾ, ಅವ್ರಿಗೋಸ್ಕರ ಈ ವಿಡಿಯೋನ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಕ್ಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಬೇಸಿಕ್ ಇಂದ ಟೈಲರಿಂಗ್ ಏನಾದ್ರು ಕಲಿತಾ ಇದ್ರಿಂದ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನಿಮಗೆ ತುಂಬಾ ಈಸಿ ಮೆಥಡ್ ಅಲ್ಲಿ ನಿಮಗೆ ಬ್ಲೌಸ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋ ತಿಳಿಸ್ಕೊಡ್ತೀನಿ. ನಾನು ಮೊದಲಿಗೆ ಬಂದು ನೋಡಿ ಲೈನಿಂಗ್ ಬ್ಲೌಸ್ ಅನ್ನ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಒಂದೇ ಸಾರಿ ಇಟ್ಟು ಯಾವ ರೀತಿ ಕಟ್ ಮಾಡ್ಬೇಕು ಅಂತ ತೋರಿಸ್ತೀನಿ ನಿಮಗೆ. ಇದು 100% ಕೂಡ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಸ್ನೇಹಿತರೆ. ನೋಡಿ, ನಾವು ಸ್ಟಾರ್ಟಿಂಗ್ ಕಲಿಯುವಾಗ ಕೂಡ ನಾವು ಇದೇ ರೀತಿನೇ ನಾವು ಮೊದಲಿಗೆ ನಾವು blouse cutting ಅನ್ನ ಕಲ್ತಿದ್ದು. ಹಾಗಾಗಿ ಏನಾದ್ರು ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋದ್ರೆ ದಯವಿಟ್ಟು ನಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಫುಲ್ ವಿಡಿಯೋಸ್ ಹಾಕಿರ್ತೀನಿ. ನಿಮಗೆ ಫೇಸ್ಬುಕ್ ಅಲ್ಲಿ ಸ್ವಲ್ಪ ಶಾರ್ಟ್ ವಿಡಿಯೋಸ್ ಬರುತ್ತೆ. ನಿಮ್ ಹೋಗಿ ಯೂಟ್ಯೂಬ್ ಅಲ್ಲಿ ನೀವು desginer shivananda ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಖಂಡಿತ ನನ್ನ ವಿಡಿಯೋಸ್ ಸಿಗುತ್ತೆ. ನನ್ನ ಚಾನಲ್ ಅಲ್ಲಿ ಎಲ್ಲಾ ತರದ ವಿಡಿಯೋಸ್ ಕೂಡ ಅದರಲ್ಲಿ ಅಪ್ಲೋಡ್ ಆಗಿದೆ ಸ್ನೇಹಿತರೆ. ನಿಮಗೆ ಈಸಿಯಾಗಿ ನೀವು ಯೂಟ್ಯೂಬ್ ಅಲ್ಲಿ ಸರ್ಚ್ ಹಾಗೆ ನೀವು ನೋಡ್ಕೋಬಹುದು. ತುಂಬಾ ಈಸಿ ಮೆಥಡ್ ಅಲ್ಲಿ ನಿಮಗೆ ವಿಡಿಯೋಸ್ ಸಿಗುತ್ತೆ. ಹಾಗೆ ಫೇಸ್ಬುಕ್ ಅಲ್ಲಿ ಸ್ನೇಹಿತರೆ, ಇದು 80 ಸೆಂಟಿಮೀಟರ್ ಬಟ್ಟೆ ಇದೆ. ಈ ಮೆಜರ್ಮೆಂಟ್ ಗೆ 80 ಸೆಂಟಿಮೀಟರ್ ಕೊಟ್ಟಿದ್ದಾರೆ ಅವರು. ಹಾಕತ್ತಿಲ್ಲ ಅಂತ ಮೊದಲಿಗೆ ನೋಡ್ಕೊಳ್ಳೋಣ ಸ್ನೇಹಿತರೆ. ನಾವು ಫ್ರಂಟ್ ಬ್ಯಾಕ್ ಎರಡನ್ನೂ ಒಂದೇ ಸರಿ ಇಟ್ಟು ಕಟ್ ಮಾಡ್ಕೊಳ್ಳೋದ್ರಿಂದ ಚೆಸ್ಟ್ ಲೆಂತ್ ಎರಡನ್ನೂ ನೋಡ್ಕೋಬೇಕು ನಾವು ಮೊದಲಿಗೆ ಎಷ್ಟು ಬೇಕು ಅಂತೇಳಿ. ನಾವು ಬಟ್ಟೆನ ವೇಸ್ಟ್ ಮಾಡಂಗಿಲ್ಲ ಸ್ನೇಹಿತರೆ, ಇದರಲ್ಲಿ ವೇಸ್ಟ್ ಆಗ್ಬಿಡುತ್ತೆ. ಹಾಗಾಗಿ ನೋಡಿ, ನೀವು ಈ ರೀತಿ ಬೇಕಾದ್ರೂ ಬ್ಲೌಸ್ ಅನ್ನ ಇಟ್ಟು ಮೆಜರ್ಮೆಂಟ್ ಅನ್ನ ನೋಡ್ಕೋಬಹುದು ನೋಡಿ ಇಲ್ಲಿ. ಇಲ್ಲ ಅಂದ್ರೆ ನೀವು ಬ್ಯಾಕ್ ಸೈಡ್ ಕೂಡ ಈ ರೀತಿ ಹಾಕೊಂಡು ನೀವು ಮೆಜರ್ಮೆಂಟ್ ಅನ್ನ ಈಸಿಯಾಗಿ ನೋಡ್ಕೋಬಹುದು. ಇದೇನು ಜಾಸ್ತಿ ಡೀಪ್ ಇಲ್ಲ ಸ್ನೇಹಿತರೆ, ಹಾಗಾಗಿ ನಮಗೆ ಚೆಸ್ಟ್ ತುಂಬಾ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ, ಈ ರೀತಿ ಕಂಡಾಗ ಚೆಸ್ಟ್ ಮೆಜರ್ಮೆಂಟ್ ಅನ್ನ ನೋಡ್ಕೊಳ್ಳೋಣ ಸ್ನೇಹಿತರೆ. ಮೊದಲಿಗೆ ನೋಡಿ, ನಾನು ಫ್ರಂಟ್ ಬ್ಯಾಕ್ ಎರಡನ್ನೂ ಒಂದೇ ಸರಿ ಇಟ್ಟು ಕಟ್ ಮಾಡೋದು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು 19 ಇದೆ. ಒಂದ್ ಸೈಡ್ ಬಂದು 19 ಅಂದ್ರೆ ನಮಗೆ 38 ಚೆಸ್ಟ್ ಮೆಜರ್ಮೆಂಟ್ ಆಗುತ್ತೆ ನೋಡಿ, 38. ಹಾಗೆ ಲೆಂತ್ ಕೂಡ ನೋಡ್ಕೊಳ್ಳೋಣ ಸ್ನೇಹಿತರೆ. ನಿಮಗೆ ಇದರಲ್ಲಿ ವೆಸ್ಟ್ ಮೆಜರ್ಮೆಂಟ್ ಏನು ಅವಶ್ಯಕತೆ ಇಲ್ಲ. ಅಳತೆ ಬ್ಲೌಸ್ ಕೊಟ್ಟಾಗ ನಮಗೆ ಇದು ನಾನು ಬಾಡಿ ಮೆಜರ್ಮೆಂಟ್ ತಗೊಂಡೇನು ಕಟ್ ಮಾಡ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಇದು 13 ಇಂಚು ಟೋಟಲ್ ಲೆಂತ್ ಇದೆ. ನೀಟಾಗಿ ಒಂದ್ಸರಿ ನೋಡ್ಕೊಂಬಿಡಿ. ನೋಡಿ, ಒಂದು ಕಾಲ್ ಇಂಚು ಜಾಸ್ತಿ ಇದೆ ಸ್ನೇಹಿತರೆ, ಇದು 13 ಕಾಲ್ ಇದೆ. ನೋಡಿ, 13 ಕಾಲ್ ಇಂಚು ಲೆಂತ್ ಬರುತ್ತಲ್ಲ ಅಂತ ನೋಡ್ಕೋಬೇಕು ಮೊದ್ಲಿಗೆ ಬ್ಲೌಸ್ ಅಲ್ಲಿ ನಿಮಗೆ, ಯಾಕಂದ್ರೆ ಫೋಲ್ಡಿಂಗ್ ಕಟ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಇದು ಬ್ಲೌಸ್ ಲೆಂತ್ ನಮಗೆ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಇವಾಗ ಬಂದು 38 ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಮಗೆ ನೋಡಿ, ಇದನ್ನ ನಾವು 38ನ್ನ ನಾವು 4ರಿಂದ ಡಿವೈಡ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, ಅಲ್ಲಿಗೆ 9.5 ಬರುತ್ತೆ ನೋಡಿ ಸ್ನೇಹಿತರೆ. ಓಕೆ, ನಾವು ಎಷ್ಟು ಫೋಲ್ಡ್ ಮಾಡ್ಕೋಬೇಕು ಅನ್ನೋದನ್ನ ನಾವು ಮೊದಲಿಗೆ ಡಿಸೈಡ್ ಮಾಡ್ಕೋಬೇಕು ಚೆಸ್ಟ್ ಮೆಜರ್ಮೆಂಟ್ ತಗೊಂಡು. ನೋಡಿ, ಇಲ್ಲಿಗೆ 9.5 ಬರುತ್ತೆ. ಇದಕ್ಕೆ ನಾವು 2 ಇಂಚ್ ಎಕ್ಸ್ಟ್ರಾ ಸೇರ್ಸ್ಕೊಂಬಿಡಿ ನೀವು, ಅಂದ್ರೆ ಅಲ್ಲಿಗೆ 9.5 ಪ್ಲಸ್ 2 ಇಂಚು, ಅಲ್ಲಿಗೆ 11.5 ಇಂಚಿಗೆ ನಾವು ಫೋಲ್ಡಿಂಗ್ ಅನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, 11.5 ಇಂಚು ಪ್ಲಸ್ 2 ಇಂಚು ನೀವು ಇದಕ್ಕೆ ಆಡ್ ಮಾಡ್ಕೊಂಬಿಡಿ. ಚೆಸ್ಟ್ ಮೆಜರ್ಮೆಂಟ್ 1/4 ಭಾಗ ಎಷ್ಟು ಬರುತ್ತೋ ಅದಕ್ಕೆ ನೀವು 2 ಇಂಚು ತಗೊಂಡ್ಬಿಡಿ. ನಿಮ್ಗೆ ಕಂಪ್ಲೀಟ್ ಆಗಿ ಅಷ್ಟನ್ನ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಇಲ್ಲಿ ಇದು ಅಂಚು ಪೀಸ್ ಇದೆ ಸ್ನೇಹಿತರೆ. ಇಲ್ಲಿ ನಾವು ಇಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಒಂದು ಸಿಂಗಲ್ ಫೋಲ್ಡ್ ಅನ್ನ ನಾನು ಸ್ಲೀವ್ ಅನ್ನ ಕಟ್ ಮಾಡ್ದಲ್ಲ, ಡೈರೆಕ್ಟ್ ಆಗಿ ನಿಮಗೆ ಬಾಡಿ ಪಾರ್ಟ್ ಅನ್ನ ಕಟ್ ಮಾಡ್ತಾ ಇದ್ದೀನಿ ಮೊದಲಿಗೆ. ನೋಡಿ, ಈ ರೀತಿ ನೀವು ಫೋಲ್ಡ್ ಹಾಕೊಳ್ಳಿ. ಎಷ್ಟಕ್ಕೆ? 11.5 ಇಂಚಿಗೆ ನೀವು ಫೋಲ್ಡ್ ಅನ್ನ ಹಾಕಬೇಕು. ನೋಡಿ, 11.5 ಇಂಚ್ ಇದೆಯಲ್ಲ ಅಂತ ನೋಡ್ಕೊಳ್ಳೋಣ. ನೋಡಿ, ಕರೆಕ್ಟ್ ಆಗಿ 11.5 ಇಂಚಿಗೆ ನಿಮ್ಗೆ ಫುಲ್ಲು ಲೆಂತ್ ನೋಡ್ಕೊಂಬಿಡಿ, ಕರೆಕ್ಟ್ ಆಗಿ 11.5 ಇಂಚ್ ಇದೆಯಲ್ಲ ಅಂತೇಳಿ. ನೋಡಿ, ಇವಾಗ 11.5 ಇಂಚಿಗೆ ನಾನು ಈ ರೀತಿ ಫೋಲ್ಡ್ ಹಾಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನ ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಗೆ ನಾವು ಇದನ್ನ ಕಟ್ ಮಾಡ್ಕೋಬೇಕು. ನಿಮಗೆ ತುಂಬಾ ಈಸಿ ಇದು. ನೀವು ಬಿಗ್ನರ್ಸ್ ಆಗಿದ್ರೆ ತುಂಬಾ ಈಸಿಯಾಗಿ ಇದನ್ನ ನೀವು ಬ್ಲೌಸ್ ಅನ್ನ ಕಟಿಂಗ್ ಮಾಡ್ಬೋದು ಸ್ನೇಹಿತರೆ, ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ಇದು ನಮಗೆ ಸ್ಲೀವ್ಗೆ ಉಳಿಯುತ್ತೆ ಈ ತರ. ಇದನ್ನ ಸ್ಲೀವ್ಗೆ ನಂತರ ಕಟ್ ಮಾಡ್ಕೊಳ್ಳೋಣ ಸ್ಲೀವ್ ಅನ್ನ. ನೋಡಿ, ಈ ರೀತಿ ನಾವು ಫೋಲ್ಡ್ ಹಾಕೊಂಡು ಇವಾಗ ಕಟ್ ಮಾಡ್ಕೊಂಡಿದೀವಿ. ಇದರಲ್ಲಿ ಇವಾಗ ಫ್ರಂಟ್ ಬ್ಯಾಕ್ ಎರಡನ್ನೂ ನಾನು ಸಿಂಗಲ್ ಆಗಿ ಫೋಲ್ಡ್ ಮಾಡ್ಕೊಂತೀನಿ. ನೋಡಿ, ಇದು ಚೆಸ್ಟ್ ಮೆಜರ್ಮೆಂಟ್ 1/4 ಭಾಗ ಬಂದು ಎಷ್ಟು ಬರುತ್ತೋ ಅಷ್ಟಕ್ಕೆ ನಾವು 2 ಇಂಚ್ ಎಕ್ಸ್ಟ್ರಾ ತಗೋಬೇಕು. ನೀವು ಯಾವುದೇ ಬ್ಲೌಸ್ ಆದ್ರೂ ಕೂಡ ಅಷ್ಟೇ ತಗೋಬೇಕು. ನೀವು ಇಲ್ಲ ಅಂದ್ರೆ ಇನ್ನೂ ಒಂದು ಮೆಥಡ್ ಮಾಡ್ಬೋದು ಸ್ನೇಹಿತರೆ. ಇದರಲ್ಲಿ ಎಷ್ಟು ಇಟ್ಟಿದ್ದಾರೆ ನೀವು ಅಷ್ಟು ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ತಗೋಬೇಕಾಗತ್ತೆ. ನಾನು ಇದಕ್ಕೆ ಟೋಟಲ್ ಬಂದು 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ತಗೊಂಡಿದ್ದೀನಿ. ನೋಡ್ತಾರೆ, ಈ ತರ ಫೋಲ್ಡ್ ಹಾಕೋಣ. ಇದರಲ್ಲಿ ಫ್ರಂಟ್ ಬ್ಯಾಕು ಎರಡು ಕಾಣಿಸುತ್ತೆ ನಿಮ್ಗೆ. ನೋಡಿ, ಈ ರೀತಿ ನಾನು ಫೋಲ್ಡ್ ಹಾಕೊಂಡಿದ್ದೀನಿ. ಈಗ ನಮಗೆ ಟೋಟಲ್ ಲೆಂತ್ ಬಂದು ಎಷ್ಟು ಬೇಕು? 13.25 ಇಂಚು ಟೋಟಲ್ ಲೆಂತ್ ಬೇಕು. ನಾವು ಆಲ್ರೆಡಿ ಇದರಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಗೆ ಕಟ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡಿದೀವಿ. ನಾವು ಚೆಸ್ಟ್ ಮೆಜರ್ಮೆಂಟ್ ನೋಡೋ ಅವಶ್ಯಕತೆ ಇಲ್ಲ, ಮಾರ್ಜಿನ್ ಮಾತ್ರ ಒಂದು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಇವಾಗ 13.25 ಇಂಚ್ ಇದೆ. ಓಕೆ, 13.25 ಇಂಚಿಗೆ ಸ್ನೇಹಿತರೆ 2 ಇಂಚು ನಾವು ಫ್ರಂಟ್ ಅಲ್ಲಿ ಆಡ್ ಮಾಡ್ಕೋಬೇಕು. ನೋಡಿ, 13.25 ಇಂಚಿಗೆ ಅಲ್ಲಿಗೆ 13.25 ಪ್ಲಸ್ 2 ಇಂಚು ಅಂದ್ರೆ ಅಲ್ಲಿ 15.25 ಆಗುತ್ತೆ. ನೋಡಿ, 15.25 ಇಂಚಿಗೆ ನಾವು ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಟೋಟಲ್ ನಮಗೆ ಫ್ರಂಟ್ ಲೆಂತ್ ಬೇಕಾಗಿರೋದು 2 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ ನೀವು. ಅರ್ಥ ಆಯ್ತು ಅನ್ಕೊಂಡಿದೀನಿ. 14 ಇಂಚ್ ಏನಾದ್ರು ಇದ್ರೆ ನಿಮಗೆ ಲೆಂತ್, ಅದಕ್ಕೆ ನೀವು 2 ಇಂಚು ಎಕ್ಸ್ಟ್ರಾವನ್ನ ಸೇರ್ಸ್ಕೊಳ್ಳಿ. ನೋಡಿ, ಇಲ್ಲಿ ನಾನು 13 ಕಾಲಿದೆ, 15 ಕಾಲಿಗೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಪ್ಲಸ್ 2 ಇಂಚು ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಎಲ್ಲಿ ಯೂಸ್ ಆಗುತ್ತೆ ಅಂತಾನೂ ಕೂಡ ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕ್ತೀನಿ. ಇದು ಎಕ್ಸ್ಟ್ರಾ ಸ್ನೇಹಿತರೆ, ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಂಡ್ಬಿಡೋಣ. ನೋಡಿ, ನಾನು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಎರಡನ್ನೂ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ಇದು ಟೋಟಲ್ ಲೆಂತ್ ಆಗುತ್ತೆ. ನೋಡಿ, ಇಲ್ಲಿ ಕಟ್ ಮಾಡಿಬಿಡ್ತೀನಿ ಸ್ನೇಹಿತರೆ ಇದನ್ನ. ನೋಡಿ, ಇದು ಫ್ರಂಟ್ ಪಾರ್ಟು, ಹಾಗೆ ಇದು ಬ್ಯಾಕ್ ಪಾರ್ಟು. ನೋಡಿ, ನಿಧಾನಕ್ಕೆ ಹೇಳ್ಕೊಡ್ತೀನಿ, ದಯವಿಟ್ಟು ನೀಟಾಗಿ ನೋಡ್ಕೊಳ್ಳಿ. ಹಾಗೆ ವಿಡಿಯೋನ ನೀವು ಪಾಸ್ ಮಾಡಿ ಕೂಡ ನೋಡ್ಬೋದು ಸ್ನೇಹಿತರೆ.
ಇದರಲ್ಲಿ ನಮಗೆ ಇವಾಗ ಟೋಟಲ್ ಲೆಂತ್ ಎಷ್ಟು ಬೇಕು? ನಾನು ಅಳತೆ ಬ್ಲೌಸ್ ಪ್ರಕಾರ ತಗೊಂಡಿರೋದು 13.25 ಇಂಚು. ನೀವೇನಾದ್ರೂ ಜಾಸ್ತಿ ಇದ್ರೆ ಜಾಸ್ತಿನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು 13.25 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಮಗೆ ಶೋಲ್ಡರ್ ಮಾರ್ಜಿನ್ ಬೇಕು ಸ್ನೇಹಿತರೆ. ಇಲ್ಲಿ ನಾವು ಶೋಲ್ಡರ್ ಏನು ಅಟ್ಯಾಚ್ ಮಾಡ್ತೀವಲ್ಲ, ಹಾಗಾಗಿ ನೋಡಿ ಒಂದು ಹಾಫ್ ಇಂಚು ಅಥವಾ ಕಾಲ್ ಇಂಚು, ನೀವು ಎಷ್ಟು ಶೋಲ್ಡರ್ ಹಿಡಿತೀರೋ ಅಷ್ಟಕ್ಕೆ ನೀವು ಮಾರ್ಕ್ ಅನ್ನ ಮಾಡ್ಕೊಳ್ಳಿ. ನೋಡಿ, ನಾನು ಒಂದು ಹಾಫ್ ಇಂಚಿಗೆ ಒಂದು ಶೋಲ್ಡರ್ಗೆ ಮಾರ್ಜಿನ್ ಹಾಕೊಂಡಿದ್ದೀನಿ. ಇಲ್ಲಿಂದ ನಮಗೆ ತುಂಬಾ ಈಸಿ ಆಗುತ್ತೆ. ನಾವು ಇದರಲ್ಲಿ ಏನಿಲ್ಲ ಸ್ನೇಹಿತರೆ, 13.25 ಇಂಚು ಟೋಟಲ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂಡ್ರೆ ಆಗೋಯ್ತು. ನೋಡಿ, 13.25 ಇಂಚು. ನೋಡಿ ಎಷ್ಟು ಉದ್ದ ಇದೆಯಾ ಬ್ಲೌಸಿಂದು, ನೀವು ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಟೋಟಲ್ ಲೆಂತ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ 13.25 ಇಂಚಿಗೆ. ಓಕೆ, ನೀವು 14 ಇದ್ರೆ 14 ಮಾಡ್ಕೊಳ್ಳಿ, 5 15 ಇದ್ರೆ 15ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಮಾರ್ಜಿನ್ ಐತಲ್ಲ, ಸೇಮ್ ಆಸ್ it is. ನಮಗೆ ಅರ್ಧ ಇಂಚು ಇಲ್ಲಿ ಮಾರ್ಜಿನ್ ಬೇಕು ಶೋಲ್ಡರ್ಗೆ, ಹಾಗೆ ಇಲ್ಲಿ 1.5 ಇಂಚ್ ಮಾತ್ರ ಮಾರ್ಜಿನ್ ಅನ್ನ ಇಲ್ಲಿ ಉಳಿಯುತ್ತೆ, ಅಷ್ಟೇ ಬೇಕಾಗಿರೋದು. ಟೋಟಲ್ ಬಂದು ನಾವು 2 ಇಂಚು ನಾವು ಎಕ್ಸ್ಟ್ರಾ ತಗೋಬೇಕು ಫ್ರಂಟ್ ಪಾರ್ಟ್ ಲೆಂತ್ ಅಲ್ಲಿ. ಓಕೆ, ಹಾಗೆ ನಾವು ಎಷ್ಟು ಹೇಳಿದ್ವಿ ನಿಮ್ಗೆ, 9.5 ಚೆಸ್ಟ್ ಮೆಜರ್ಮೆಂಟ್ ಇದೆ. ನೋಡಿ ಇಲ್ಲಿ 9.5 ಚೆಸ್ಟ್ ಮೆಜರ್ಮೆಂಟ್ಗೆ ನೀವು ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕ್ಬಿಡಿ ಸ್ನೇಹಿತರೆ, ಇಲ್ಲಿ 2 ಇಂಚಿಗೆ. ಇದು ನಮಗೆ ಫ್ರಂಟ್ ಬ್ಯಾಕು ಎರಡು ಒಂದೇ ಸಾರಿ ಮಾರ್ಕಿಂಗ್ ಆಗ್ತಾ ಇದೆ ಸ್ನೇಹಿತರೆ, ಇದು ನೆನಪಿರ್ಲಿ. ನಾವು ವೇಸ್ಟ್ ಮೆಜರ್ಮೆಂಟ್ ನೋಡೋ ಅವಶ್ಯಕತೆ ಏನಿಲ್ಲ, ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ಹಂಗೆ ಅದು ಕರೆಕ್ಟ್ ಆಗಿ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಇವಾಗ ನೋಡಿ, ನಮಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು ಏನಂದ್ರೆ ನೆಕ್ ವಿಡ್ತನ ಯಾವ ರೀತಿ ಮೆಜರ್ಮೆಂಟ್ ತಗೊಳೋದು ಅಂತ. ನೋಡಿ, ನಾನು ತೋರಿಸ್ಬಿಡ್ತೀನಿ ನಿಮ್ಗೆ. ಬ್ಲೌಸ್ ಅನ್ನ ನಾವು ನೀಟಾಗಿ ಇಟ್ಕೋಬೇಕು ಸ್ನೇಹಿತರೆ. ಯಾವಾಗಲೂ ಬ್ಲೌಸ್ ಅನ್ನ ನಾವು ನೀಟಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ನಮಗೆ ಪರ್ಫೆಕ್ಟ್ ಆಗಿ ಸಿಗಲ್ಲ. ನಮಗೆ ನಾವೇನು ಮೆಜರ್ಮೆಂಟ್ ತಗೊಳಲ್ಲ, ನಿಮಗೆ ನೋಡಿ ಅನುಭವ ಆಗ್ತಾ ಆಗ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ಸೈಜಿಗೆ ನಾವು ಎಷ್ಟು ಇಟ್ಟರೆ ಬೆಟರ್ ಅಂತ ಹೇಳಿ. ನೋಡಿ, ನಮಗೆ ಈ ರೀತಿ ಇಟ್ಕೋಬೇಕು ನಾವು ನೀಟಾಗಿ. ನಾವು ಇವಾಗ ಕೊರಳಿನ ಅಗಲ ಬಂದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ರೆಡಿ ಬಂದು 5 ಇಂಚ್ ಇದೆ ಸ್ನೇಹಿತರೆ. ಇದು ರೆಡಿ ಬಂದು 5 ಇಂಚ್ ಇದೆ. ನಮಗೆ ನಾವು ಕಟ್ಟಿಂಗ್ ಒಟ್ಟು ರೆಡಿ ಬಂದು 5 ಇಂಚ್ ಇದೆ, ನಾವು ಅದರಲ್ಲಿ ಮಾರ್ಜಿನ್ ಅನ್ನ ಲೆಸ್ ಮಾಡ್ಕೋಬೇಕು. ನೋಡಿ, 5 ಇಂಚು ನೆಕ್ ಬಿಡ್ತಿದೆ ನೋಡಿ. 5ರ ಅರ್ಧ ಬಂದು 2.5 ಆಗುತ್ತೆ. ಓಕೆ, 2.5 ಅಂದ್ರೆ ಇಲ್ಲಿಗೆ ರೆಡಿ ಬಂದಿದೆ. ಕಾಲ್ ಇಂಚು ನಾವು ಒಳಗಡೆಗೆ ಮಾರ್ಕ್ ಮಾಡ್ಕೋಬೇಕಂದ್ರೆ ನಾವು 2 ಕಾಲ್ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, 2 ಕಾಲ್ ಇಂಚಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ ನಾನು. ಇದು neck length. Okay, neck width ಹಾಗೆ ನೆಕ್ ಲೆಂತ್ಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ನೀವು ನೆಕ್ ಲೆಂತ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ತೋರಿಸ್ತೀನಿ ನಾನು ನಿಮ್ಗೆ ಅಳತೆ ಬ್ಲೌಸ್ ಅಲ್ಲಿ. ಹಾಗೆ ಬಂದು ಸ್ನೇಹಿತರೆ, ಶೋಲ್ಡರ್ ನ ಯಾವ ರೀತಿ ಮೆಜರ್ಮೆಂಟ್ ಮಾಡ್ಕೋಬೇಕು ಅಂತ ನೋಡೋಣ. ಇವಾಗ ನಾವು ನೆಕ್ ವಿಡ್ತ್ ಅನ್ನ ಕರೆಕ್ಟ್ ಆಗಿ ಇಟ್ಟಿದೀವಿ ಆಸ್ it is. ಈ ಅಳತೆ ಬ್ಲೌಸ್ ಅಲ್ಲಿ ನೆಕ್ ಲೆಂತ್ ನೋಡಿ, ಸಾರಿ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ ಒಂದ್ಸಾರಿ. ನೋಡಿ ಎಷ್ಟಿದೆ ಶೋಲ್ಡರ್, 3 ಕಾಲ್ ಇದೆ ಸ್ನೇಹಿತರೆ. 3 ಕಾಲು ಅಂದ್ರೆ ಒಂದು ಕಾಲ್ ಇಂಚು ನಾವು ಇಲ್ಲಿ ಫೋಲ್ಡಿಂಗ್ ಆಗಿದೆ ನೋಡಿ, ಇದ್ರದ್ದು ಫೋಲ್ಡಿಂಗ್ ಆಗಿದೆ. ಕಾಲ್ ಇಂಚು ಎಕ್ಸ್ಟ್ರಾ ಕೂಡ ನಾವು ತಗೋಬೇಕಾಗುತ್ತೆ. ಅಲ್ಲಿಗೆ 3.5 ಇಂಚು ಶೋಲ್ಡರ್ ಬಂದು ನಾವು 3.5 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೀವು ಆ ಬ್ಲೌಸ್ ಅಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ನೀವು ಮಾರ್ಕ್ ಅನ್ನ ಮಾಡ್ಕೊಳ್ಳಿ. ಇದು ಯಾಕಂದ್ರೆ ಸ್ನೇಹಿತರೆ ಬ್ಯಾಕ್ ಸೈಡ್ ಕೂಡ ಡೀಪು ಜಾಸ್ತಿ ಇಲ್ಲ ಇದು, ಹಾಗಾಗಿ ಶೋಲ್ಡರ್ ಕೂಡ ಜಾಸ್ತಿ ಬರುತ್ತೆ ಇದು.
ಇವಾಗ ಶೋಲ್ಡರ್ ಬಂದು ನೋಡಿ 5, 5 ಮುಕ್ಕಾಲ 6 ಇಂಚಿಗೆ ಒಂದು ಗೆರೆ ಕಡಿಮೆ ಇದೆ ನೋಡಿ. ಇದಕ್ಕೆ ನಾವು ಒಂದು ಲೈನ್ ಹಾಕೋಣ. ನಿಮಗೆ ಆರ್ಮೋಲ್ ಕೂಡ ಯಾವ ರೀತಿ ಮೆಜರ್ಮೆಂಟ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಅಳತೆ ಬ್ಲೌಸ್ ಅಲ್ಲಿ. ಸ್ನೇಹಿತರೆ, ನಿಮಗೆ ಅಷ್ಟು ಕಂಫರ್ಟೇಬಲ್ ಆಗಲಿಲ್ಲ ಅಂದ್ರೆ ನೀವು ಒಂದು ಕಡಿಮೆ ರೇಟಿನ ಒಂದು ಬ್ಲೌಸ್ ಅನ್ನ ತಗೊಂಡು ಕಟ್ ಮಾಡಿ ನೀವು ಕಚ್ಚಾ ಸ್ಟಿಚ್ ಮಾಡ್ಕೊಳ್ಳಿ. ನೀವು ವೇರ್ ಮಾಡಿ ನಿಮ್ದೇ ಅಳತಿದ್ದು ಒಂದ್ಸರಿ ನೀವು ನೋಡ್ಕೊಳ್ಳಿ, ಆಮೇಲೆ ನಿಮಗೆ ಒಂದು ಐಡಿಯಾಸ್ ಬರುತ್ತೆ. ಗೊತ್ತಿಲ್ಲದವ್ರಿಗೆ ತುಂಬಾ ಜನ ಈ ತರ ಕಟಿಂಗ್ ಮಾಡ್ತಾರೆ ಸ್ನೇಹಿತರೆ, ಬಟ್ ನಿಮ್ಗೆ ಎಲ್ಲಿ ಹೇಳ್ಕೊಡಲ್ಲ ಅಷ್ಟೇ. ಯಾಕಂದ್ರೆ ಇವಾಗೆಲ್ಲ ಏನಂದ್ರೆ ಪ್ಯಾಟರ್ನು ಅದು ಇದು ಅಂತೆಲ್ಲ ಹೋಗ್ಬಿಡ್ತಾರೆ, ಹಂಗಾಗಿ ಹೇಳ್ಕೊಡಲ್ಲ ಇವನ್ನೆಲ್ಲ ನಿಮಗೆ. ನಾವೆಲ್ಲ ಬೇಸಿಕ್ ಆಗಿ ಇದನ್ನೇ ಕಲ್ತಿರ್ತೀವಿ ನೋಡಿ. ನಾವು ಇವಾಗ ಫ್ರಂಟ್ ನೆಕ್ ಲೆಂತ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋಂತ ನೋಡ್ತೀನಿ. ತುಂಬಾ ಈಸಿ, ನೀವು ಯಾವುದೇ ಬ್ಲೌಸ್ ಇಡೋದು ಬೇಡ, ನಿಮಗೆ ಇಟ್ಟು ಕೂಡ ತೋರಿಸ್ತೀನಿ ನಾನು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕಂತ. ನೋಡಿ, ಇಲ್ಲಿ 13.25 ಇಂಚಿಗೆ ನಾವು ಏನು ಮಾರ್ಕ್ ಮಾಡ್ಕೊಂಡಿದೀವಿ, ಇದು ಎಕ್ಸ್ಟ್ರಾ ಮಾರ್ಜಿನ್. ಇದನ್ನ ನೀವು ಏನೋ ತಲೆ ಕೆಡ್ಸ್ಕೊಂಡ್ಕೋಬೇಡಿ, ಹಂಗೆ ತಲೆ ಇಟ್ಕೊಳ್ಳಿ ಅಷ್ಟೇ. ನೋಡಿ, ಇಲ್ಲಿಗಿದೆ. ಈಗ ನಾವು ಏನು ಉಕ್ಸ್ ಪಟ್ಟಿ ಅಥವಾ ಗುಂಡಿ ಪಟ್ಟಿ ನೋಡಿ, ಇದು ಗುಂಡಿದು, ಗುಂಡಿ ಆಗಿರೋದ್ರಿಂದ ಗುಂಡಿ ಪಟ್ಟಿ ಇದೆ. ಇಲ್ಲಿಂದ ನೋಡಿ ಈ ಮಾರ್ಕಿಂದ ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. 1/4 ಇಂಚು ಎಕ್ಸ್ಟ್ರಾ ತಗೊಳ್ಳಿ ಮೇಲಕ್ಕೆ. ಓಕೆ, ಇದು ಎಕ್ಸ್ಟ್ರಾ, ಇದು ಏನಕ್ಕಂದ್ರೆ ಇಲ್ಲಿ ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ 1/4 ಇಂಚು, ಹಾಗಾಗಿ ನಾನು 1/4 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನಿಮಗೆ ಒಂದು ಡೌಟ್ ಬರ್ಬೋದು, ಇವಾಗ ನೆಕ್ ಲೆಂತ್ ಬ್ಲೌಸ್ ಅಲ್ಲಿ ಕರೆಕ್ಟ್ ಆಗಿದೆಯಲ್ಲ ಅಂತೇಳಿ. ನೋಡಿ, ನಾನು ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೀನಿ, ಕರೆಕ್ಟ್ ಆಗಿ ಇದೆಯಲ್ಲ ಅಂತ ನಾವೇ ಚೆಕ್ ಮಾಡ್ಕೊಳ್ಳೋಣ ಇವಾಗ ಒಂದ್ಸಾರಿ. ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ ನಾವು ಪರ್ಫೆಕ್ಟ್ ಆಗಿ ಇಟ್ಟಿದೀವೋ ಇಲ್ವೋ ಅನ್ನೋದು. ನೋಡಿ, ಇಲ್ಲಿ ಈ ರೀತಿ ಇಟ್ಕೊಂಡ್ರು ಕೂಡ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇಲ್ಲ ಇಲ್ಲಿಂದ ಕೂಡ ಈ ಪಟ್ಟಿಯನ್ನು ಈ ರೀತಿ ಇಟ್ಕೊಂಡಾಗ ಕೂಡ ನಮಗೆ ಪರ್ಫೆಕ್ಟ್ ಆಗಿ 100% ಆಗಿ ನಮಗೆ ನೆಕ್ ಲೆಂತ್ ಅನ್ನೋದೈತಿಲ್ಲ ಬರುತ್ತೆ ಸ್ನೇಹಿತರೆ. ಓಕೆ, ಹಾಗೆ ಬಂದು ಸ್ನೇಹಿತರೆ ಇವಾಗ ನಾರ್ಮಲ್ ಡೌನಿಂಗ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ನೋಡಿ, ಈ ತರ ಬ್ಲೌಸ್ ಅನ್ನ ಮೇಲ್ಗಡೆಯಿಂದ ನೋಡಿ ಇಲ್ಲಿ ಸ್ನೇಹಿತರೆ, ಇಲ್ಲೇನು ಬಗಲಲ್ಲಿ ಕರೆಕ್ಟಾಗಿ ಸೇರಿಸಿದಲ್ಲ ಅಂತ ನೋಡ್ಕೊಳ್ಳಿ. ಯಾವುದು ಕರೆಕ್ಟ್ ಇದೆ ಅದನ್ನ ನೀವು ತಗೋಬೇಕಾಗುತ್ತೆ. ನೋಡಿ, ಅದು ಆ ಕಡೆ ಕೂಡ ಏರುಪೇರು ಇದೆ, ಈ ಕಡೆದು ಸರಿಯಾಗಿದೆ. ನೋಡಿ, ಇದನ್ನ ನಾವು ಮೆಜರ್ಮೆಂಟ್ಗೆ ತಗೋಣ ಇವಾಗ. ನೋಡಿ, ಇಲ್ಲಿ ಫ್ರಂಟ್ ಪಾರ್ಟ್ ಅಲ್ಲಿ ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಕೆಳಗಡೆ ಇಲ್ಲಿ ಏನು 1.5 ಇಂಚ್ ನಾವು ಬಿಟ್ಟಿದೀವಿ, ಈ ಲೈನಿಂದ ಈ ರೀತಿ ಇಟ್ಟು ನೀವು ಮಾರ್ಕ್ ಮಾಡ್ಕೋಬೇಕು. ಓಕೆ, ನೋಡಿ ಇಲ್ಲಿ ಹಾಫ್ ಇಂಚು ನಾನು ಮೇಲಕ್ಕೆ ತಗೊಂತಾ ಇದ್ದೀನಿ ಮಾರ್ಕಿಂಗ್. ಇದು ನಮಗೆ ಸ್ಟಿಚಿಂಗ್ ಬೇಕಲ್ಲ, ಹಾಗಾಗಿ ನಿಮ್ಗೆ ಏನೇ ಡೌಟ್ ಬೇಡ, ಇದು ಕರೆಕ್ಟ್ ಆಗಿ ಇದೆಯಲ್ಲ ಅಂತ ನೀವಾಗ ತೋರಿಸ್ತೀನಿ ನಾನು ನೀವು ಮಾರ್ಕಿಂಗ್ ಮಾಡಿ. ನೋಡಿ, ಇದು ಆರ್ಮೋಲ್ ಡೌನಿಂಗು ಅಳತೆ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ಆಸ್ it is ಹಂಗೆ ಬರುತ್ತೆ, ನಾವು ಕಾಪಿ ಮಾಡ್ದಂಗೆ ಸ್ನೇಹಿತರೆ. ಇದು ನೋಡಿ, ನಾನು ನಿಮಗೆ ಒಂದ್ಸರಿ ಚೆಕ್ ಮಾಡಿ ತೋರಿಸ್ಬಿಡ್ತೀನಿ. ನೋಡಿ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಕೂಡ ನಾನು ಬಿಟ್ಕೊಂಡಿದ್ದೀನಿ. ನಮಗಿಲ್ಲಿ ಫ್ರಂಟ್ ಪಾರ್ಟ್ ಅಲ್ಲಿ ಹಾಫ್ ಇಂಚು ಜಾಸ್ತಿ ಬರುತ್ತೆ, ಯಾಕಂದ್ರೆ ಇಲ್ಲಿ ನಾವು ಒಂದು ಡಾಟ್ ಅನ್ನು ಹಿಡಿಬೇಕಾಗುತ್ತೆ ನೋಡಿ ಇಲ್ಲಿ, ಹಾಗಾಗಿ ಹಾಫ್ ಇಂಚ್ ಜಾಸ್ತಿ ಬರುತ್ತೆ. ನಿಮಗೆ ಬ್ಯಾಕ್ ಸೈಡ್ ಅಲ್ಲಾದ್ರೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಶೋಲ್ಡರ್ ಪಾಯಿಂಟ್ ಎಲ್ಲಿಗಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇದು ನಾನು ನಿಮಗೆ ಫ್ರಂಟ್ ಪಾರ್ಟ್ ಅಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಗೊತ್ತಾಗುತ್ತೆ ಈಸಿಯಾಗಿ. ನೋಡಿ, ಒಂದು ಡಾಟ್ ಎಷ್ಟು ಬೇಕೋ ಅಷ್ಟು ಮಾತ್ರ ಉಳಿದಿದೆ, ಅಂದ್ರೆ ಪರ್ಫೆಕ್ಟ್ ಆಗಿ ಈ ರೀತಿ ಇದೆ ಸ್ನೇಹಿತರೆ ಇದು. ಹಾಗೆ ನೋಡಿ, ಇದು ಕಾರ್ನರ್ ಸೈಡ್ ಅಲ್ಲಿ ನಾವೊಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ಇದಕ್ಕೆ ನಾವು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು.
ನೋಡಿ ಈ ರೀತಿ ಇದು ಫ್ರಂಟ್ ಆರ್ಮೋಲ್ ಶೇಪ್. ಓಕೆ, ಹಾಗೆ ಇದರಲ್ಲಿ ನಾವು ಬ್ಯಾಕ್ ಆರ್ಮೋಲ್ ಶೇಪ್ ಅನ್ನು ಕೂಡ ಮಾರ್ಕ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಹೇಳಿದ್ವಿ ನಿಮಗೆ ಫ್ರಂಟ್ ಬ್ಯಾಕು ಎರಡನ್ನೂ ಒಂದೇ ಸಾರಿ ಇಟ್ಟು ನಾವು ಕಟ್ ಮಾಡ್ತಾ ಇದೀವಿ. ಬ್ಯಾಕ್ ಆರ್ಮೋಲ್ ಶೇಪ್ ಅನ್ನ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ, ಈ ಕಾರ್ನರ್ ಇಂದ 1.5 ಇಂಚು ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ನಾವು ಈಸಿಯಾಗಿ ಮಾರ್ಕ್ ಅನ್ನ ಮಾಡ್ಕೋಬಹುದು. ಈ ರೀತಿ ಸ್ಕೇಲ್ ಅನ್ನು ಸಿಗುತ್ತೆ ನೋಡಿ, ಈ ತರ ಸ್ಕೇಲ್ ನಿಮ್ಗಿದ್ರೆ ತುಂಬಾ ಈಸಿಯಾಗಿ ನಾವು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ಇದು ನಮಗೆ ಬ್ಯಾಕ್ ಸೈಡ್ ಆರ್ಮೋಲ್ ಶೇಪು, ಹಾಗೆ ಇದು ಫ್ರಂಟ್ ಸೈಡ್ ಆರ್ಮೋಲ್ ಶೇಪು. ನಾವು ಎರಡನ್ನೂ ಒಂದೇ ಸಾರಿ ಇಟ್ಟು ಕಟ್ ಮಾಡ್ತಾ ಇದೀವಿ. ನಾವು ಪ್ರತಿ ಸರಿ ಹೇಳ್ತಾ ಇದೀನಿ, ಯಾಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ಬಿಡ್ತಾರೆ ಸ್ನೇಹಿತರೆ, ಹಾಗಾಗಿ ಗೊತ್ತಾಗಲ್ಲ. ನೋಡಿ ಇವಾಗ ನಾವು ಏನ್ ಮಾಡಿದೀವಿ ಅಂದ್ರೆ ಆರ್ಮೋಲ್ ಮಾರ್ಕ್ ಮಾಡ್ಕೊಂಡಿದೀವಿ, ಹಾಗೆ front neck width neck length ಎರಡು ಮಾರ್ಕ್ ಮಾಡ್ಕೊಂಡಿದೀವಿ. ಬ್ಯಾಕ್ ಅಲ್ಲಿ ಕೂಡ ಸೇಮ್ ಬರುತ್ತೆ, ಶೋಲ್ಡ್ರು ಹಾಗೆ ನೆಕ್ ವಿಡ್ತ್. ನೋಡಿ ನೆಕ್ ಲೆಂತ್ ನಾವು ಬ್ಯಾಕ್ ಅಲ್ಲಿ ಯಾವ ರೀತಿ ಮಾರ್ಕ್ ಮಾಡೋದಂದ್ರೆ ನೋಡಿ ಈ ಪಾಯಿಂಟ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದೀವಿ ಲೆಂತಿಗೆ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದು ನ್ಯಾಚ್ ಹಾಕೋಣ ಸ್ನೇಹಿತರೆ. ನೋಡಿ ಇವಾಗ ನಾನು ಫ್ರಂಟ್ ಪಾರ್ಟ್ ಈ ರೀತಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ನೋಡಿ ಇದು ಬ್ಯಾಕ್ ಸೈಡ್ ಲೆಂತ್ ಟೋಟಲ್ ಲೆಂತ್ಗೆ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇದು ಸಿಂಗಲ್ ಬ್ಲೌಸ್ ಆಗಿರೋದ್ರಿಂದ ನಮಗೆ ಬ್ಯಾಕ್ ಸೈಡ್ ಒಂದು ಪಟ್ಟಿ ಬರುತ್ತೆ ಸ್ನೇಹಿತರೆ. ನೋಡಿ ಇದು ಪಟ್ಟಿ ಬರುತ್ತಲ್ಲ, ಇದು ಈ ಪಟ್ಟಿಗೋಸ್ಕರ ನಾವು ಇದು ಎಕ್ಸ್ಟ್ರಾ ಬಿಟ್ಕೊಳ್ಳೋಣ. ಇದು ಎಷ್ಟಿದ್ರೂ ತೊಂದರೆ ಇಲ್ಲ ನಮಗೆ, ಅದನ್ನ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬಹುದು. ಹಾಗಾಗಿ ಅರ್ಧ ಇಂಚು ಉಳಿತು ಅಂದ್ರೆ ನೀವು ಬೇರೆ ಪೀಸನ್ನ ಕೊಡಿ, ಇಲ್ಲ ಅಂದ್ರೆ ನೀವು ಅದನ್ನೇ ಫೋಲ್ಡ್ ಮಾಡ್ಕೋಬಹುದು. ನೋಡಿ ಇವಾಗ ನೆಕ್ ಲೆಂತ್ ಅನ್ನ, ಬ್ಯಾಕ್ ನೆಕ್ ಲೆಂತ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋಣ ನೋಡೋಣ. ನೋಡಿ ಬ್ಲೌಸ್ ಅನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ನಾವು ಸೆಂಟರ್ಗೆ ನಮಗೆ ನೆಕ್ ಲೆಂತ್ ಸಿಗುತ್ತೆ. ಕೆಳಗಡೆಯಿಂದ ನೋಡಿ ಇಲ್ಲಿಂದ ನಾವು ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೋಬೇಕು. ಆಕ್ಚುಲಿ ನಾನು ನೋಡಿ ಕಾಲು ಇದಕ್ಕಿಂತ ಕಾಲು ಇಂಚು ಮೇಲಕ್ಕೆ ತಗೋಬೇಕು. ಇದು ಬಂದು ನೋಡಿ ಫ್ರಂಟ್ ಪಾರ್ಟ್ ಅಲ್ಲಿ ಎಷ್ಟು ನೆಕ್ ಲೆಂತ್ ಇಟ್ಟಿದ್ದಾರೆ ಅವರು, ಬ್ಯಾಕ್ ಅಲ್ಲಿ ಕೂಡ ಅಷ್ಟೇ ಇಟ್ಟಿದ್ದಾರೆ. ನೋಡಿ ಇಲ್ಲಿ ಇಲ್ಲಿಗೆ ಬಂತು. ಹಾಗಾಗಿ ಎರಡು ಕೂಡ ಅಷ್ಟೇ ಇದೆ. ನಾವು ಆಸ್ it is ಹೆಂಗಿದೀವಿ ಹಂಗೆ ನಾವು ಫ್ರಂಟ್ ಅಲ್ಲಿ ಹಂಗೆ ಕಟ್ ಮಾಡಿದ್ರೆ ಮುಗಿದೋಗುತ್ತೆ ಸ್ನೇಹಿತರೆ. ಇವಾಗ ಕ್ರಾಸ್ ಬೆಲ್ಟ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ಸಿಂಪಲ್ ನೋಡಿ, ಇದರಲ್ಲಿ ನೀವು first dot point second dot point ಏನು ಹುಡುಕೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಈ ಬ್ಲೌಸ್ ಕರೆಕ್ಟ್ ಆಗಿದ್ದಾಗ ನಿಮಗೆ ಮೆಜರ್ಮೆಂಟ್ ಕೊಟ್ಟಿರ್ತಾರೆ, ಹೌದಾ? ಹಾಗಾಗಿ ನೀವು ಈ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ನಾವು ಬೆಲ್ಟ್ಗೆ ಆ ರೀತಿ ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನೋಡಿ ಇಲ್ಲಿ ಅದು ಸ್ಟಿಚಿಂಗ್ ಆಗಿರುತ್ತೆ. ಒಂದು ಹಾಫ್ ಇಂಚು ಮಾರ್ಜಿನ್ಗೆ ನೋಡಿ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೇನೆ ಅಷ್ಟೇ ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಓಕೆ, ಈ ಬೆಲ್ಟ್ ಅನ್ನ ನೋಡಿ ಇದ್ರ ಮೇಲೆ ಈ ರೀತಿ ಇಟ್ಕೊಂಬಿಡಿ. ನಿಮಗೆ ಹಾಫ್ ಇಂಚು ಮಾರ್ಜಿನ್ ಬಿಟ್ಟು ಇಟ್ಕೊಳ್ಳಿ, ನಿಮಗೆ ಈಸಿಯಾಗಿ ಸಿಗುತ್ತೆ ನೋಡಿ. ಹಾಗೆ ನೋಡಿ ಇದು ನಾವು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಕೂಡ ನಾವು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ ಇಲ್ಲಿವರೆಗೂ ಇದೆ. ಓಕೆ, ಹಾಗೆ ನೋಡಿ ಈ ಸೈಡ್ ಬಂದು ಎಲ್ಲಿಗಿದೆ ಅಂತ ಒಂದು ಮಾರ್ಕನ್ನು ಮಾಡ್ಕೊಂಬಿಡಿ. ನೋಡಿ ಇಲ್ಲಿ ನಮ್ಗೆ ಈ ರೀತಿ ಫೋಲ್ಡ್ ಮಾಡಿದಾಗ ನಮ್ಗೆ ಈಸಿಯಾಗಿ ಸಿಗುತ್ತೆ. ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಂಬಿಡಿ ಸ್ನೇಹಿತರೆ. ನೋಡಿ ಇವು ಎರಡು ಎರಡಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇದು ನಮ್ಮ ಪ್ರಕಾರ ಸೆಕೆಂಡ್ ಡಾಟ್ ಪಾಯಿಂಟು, ಇದು ಮೇನ್ ಡಾಟ್ ಪಾಯಿಂಟು, ಹಾಗೆ ಇದು ಅಪೆಕ್ಸ್ ಪಾಯಿಂಟ್ ಆಗುತ್ತೆ. ಹೌದಾ? ನಮಗೆ ಕರೆಕ್ಟಾಗಿ ಸಿಕ್ಬಿಡುತ್ತೆ ನೋಡಿ. ಕೆಳಗಡೆಯಿಂದ ನಾವು ಈಸಿಯಾಗಿ ಅದರಲ್ಲಿ ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೋಬಹುದು ಒಂದು, ಇಲ್ಲ ಅಂದ್ರೆ ನಾವು ಟೇಪಲ್ಲಿ ಕೂಡ ಮೇಲಿಂದನೂ ಕೂಡ ಅಳತೆ ಮಾಡ್ಬೋದು ಸ್ನೇಹಿತರೆ, ಅದರಲ್ಲಿ ಏನು ಸಮಸ್ಯೆ ಬರಲ್ಲ. ಹಾಗೆ ಡಾಟ್ ಬಂದು ಸ್ನೇಹಿತರೆ ಇದು ನೋಡಿ ಎಷ್ಟಿದೆ, 38 ಇದೆ. ಅಂದ್ರೆ 38 10ನೇ ಒಂದು ಭಾಗ ಬಂದು 3.8 ಬರುತ್ತೆ. ಅಷ್ಟಕ್ಕೆ ನಾವು ಒಂದು ಡಾಟಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ ಇದರಲ್ಲಿ ಡಾಟ್ ಅವ್ರು ಎಷ್ಟು ಹಿಡಿದಾರೆ ಅಂತ ನೋಡ್ಕೊಂಡು ಅಷ್ಟಕ್ಕೆ ನಾವು ಡಾಟ್ ಹಿಡಿಯೋಣ ಸ್ನೇಹಿತರೆ. ಇದಕ್ಕೆ ಅವರು 2 ಇಂಚು ನೋಡಿ, ಅರ್ಧ ಇಂಚು 1 ಇಂಚು ಡಾಟ್ ಹಿಡಿದಿದ್ದಾರೆ. ನಾವು 1 ಇಂಚು ಡಾಟ್ ಹಿಡಿದ್ರೆ ಸಾಕು. ಯಾಕಂದ್ರೆ ಸ್ನೇಹಿತರೆ ಇದು ಸ್ವಲ್ಪ ಏಜ್ ಆದವರು ಆಗಿರೋದ್ರಿಂದ ಇದು ಡಾಟ್ ಅನ್ನ ಕಡಿಮೆ ಹಿಡಿದಿದ್ದಾರೆ ಅವರು. ನೋಡಿ 2 ಇಂಚು ಡಾಟ್ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ ಇದು ಬಟ್ ಸೈಜ್ ಮೇಲೆ ನಾವು ಡಾಟ್ ಅನ್ನು ಡಿಫೈನ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ ಇಲ್ಲಿಂದ ಇದನ್ನ ಸ್ವಲ್ಪ ಕ್ರಾಸ್ ಶೇಪ್ ಅಲ್ಲಿ ಈ ರೀತಿ ನೀವು ಬೆಲ್ಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ನೋಡಿ ಇದು ಆಸ್ it is ಹೆಂಗಿದೆಯೋ ಹಂಗೆ ನಾವು ಕಟ್ ಮಾಡ್ಕೊಳ್ಳೋಣ. ಇದು ನೋಡಿ ಅವ್ರಿಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ ಬೆಲ್ಟ್ ಶೇಪ್ ಕೂಡ ಅಳತೆ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ಹಂಗೆ ಬರುತ್ತೆ. ನಮ್ದು ಏನಿಲ್ಲ ಚೇಂಜಸ್ ಇದರಲ್ಲಿ ಸ್ನೇಹಿತರೆ. ನೋಡಿ ಇಲ್ಲಿ ಶೇಪ್ ಹೆಂಗ್ ಬಂದಿದೆ ಅಂತ ನೋಡಿ, ಅದೇ ರೀತಿ ಶೇಪ್ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ನಮಗೆ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ಹಂಗೆ ನಮಗೆ ಬರುತ್ತೆ. 4 ಡಾಟ್ ಕೂಡ ಬರುತ್ತೆ, ಎಲ್ಲವೂ ಕೂಡ ಬರುತ್ತೆ. ಹಾಗೆ ಡಾಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ಇವಾಗ. ನೋಡಿ ಇದರಲ್ಲಿ ನಿಮಗೆ ಇದರಲ್ಲಿ ಅದು ಮಾರ್ಜಿನ್ ಇದು ಮಾರ್ಜಿನ್ ಅಂತ ಏನು ಅವಶ್ಯಕತೆ ಇರಲ್ಲ ಸ್ನೇಹಿತರೆ. ತುಂಬಾ ಈಸಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊಂಡಿದ್ದೀನಿ ನಾನು. ನೋಡಿ ಇವಾಗ ಇದು 4 ಇಂಚ್ ಇದೆ, 4 ಅರ್ಧ ಬಂದು 2 ಇಂಚ್ ಆಗುತ್ತೆ. 2 ಇಂಚಿಗೆ ಒಂದು ಡಾಟಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಕಟ್ ಮಾಡೋಣ ಸ್ನೇಹಿತರೆ, ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಫ್ರಂಟ್ ಟು ಬ್ಯಾಕು ಎರಡು ನಾನು ಒಂದೇ ಸರಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಇದರಲ್ಲಿ ಆರ್ಮೋಲಲ್ಲಿ ನಾನು ಇವಾಗ ಬ್ಯಾಕ್ ಆರ್ಮೋಲ್ ಶೇಪ್ ಅನ್ನ ಮೊದಲಿಗೆ ಕಟ್ ಮಾಡ್ಕೊಂತೀನಿ. ನೋಡಿ 4 ಪೀಸ್ ತಗೊಂಡಿದ್ದೀನಿ ನಾನು. ನೀವು ಅನ್ಕೋಬಹುದು ವೇಸ್ಟ್ ಮೆಜರ್ಮೆಂಟ್ ಅನ್ನ ನಾವು ತಗೊಳ್ಳಿಲ್ಲ ಅಂತ, ಅದು ಕರೆಕ್ಟ್ ಆಗೇ ಬರುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿಗೆ ನಾವು ಅಳತೆ ಬ್ಲೌಸ್ ಹೆಂಗಿದೆಯೋ ಹಂಗೆ ನಾವು ಸ್ಟಿಚ್ ಮಾಡಿದ್ರೆ ಕರೆಕ್ಟಾಗಿ ಬಂದ್ಬಿಡುತ್ತೆ ಅದ್ರ ಪ್ರಕಾರ. ನೋಡಿ ಇದು ಫ್ರಂಟ್ ಆರ್ಮೋಲ್ ಶೇಪು. ಹಾಗೆ ನಾನು ನೋಡಿ ನೆಕ್ಕನ್ನು ಕಟ್ ಮಾಡ್ತಾ ಇದ್ದೀನಿ. ಫ್ರಂಟ್ ಬ್ಯಾಕು ಎರಡು ಒಂದೇ ಸೈಜ್ ಇರೋದ್ರಿಂದ ನಾನು ಎರಡನ್ನೂ ಒಂದೇ ಸರಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ ನ್ಯಾಚ್ ಹಾಕಂತಾನೆ ಶೋಲ್ಡ್ರಿಗೆ. ಇದನ್ನ ನಾವು 2 ಇಂಚಿನಷ್ಟು ಕಟ್ ಮಾಡಿ ತೆಗೆದು ಬಿಡೋಣ ಸ್ನೇಹಿತರೆ. ಏನಕ್ಕಂದ್ರೆ ಇದು ಬೆಲ್ಟು ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಾವು ಅಲ್ಲಿ ಡಾಟ್ ಹಿಡಿತೀವಲ್ಲ, ಮೇನ್ ಡಾಟ್ ಬಂದು ಅಲ್ಲಿಗೆ ಅದು ಹೋಗುತ್ತೆ. ನೋಡಿ ಈ ರೀತಿ ನಾವು ಕ್ರಾಸ್ ಬೆಲ್ಟ್ ಕೂಡ ಕಟ್ ಮಾಡ್ಕೊಂಡಿದೀವಿ. ಹಾಗೆ ಫ್ರಂಟು ಬ್ಯಾಕು ಅಷ್ಟನ್ನು ಮಾರ್ಕ್ ಮಾಡ್ಕೊಂಡಿದೀವಿ. ತುಂಬಾ ಈಸಿ ಮೆಥಡ್ ಇದೆ. ನಿಮಗೆ ಸ್ಟಿಚಿಂಗ್ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಾನು ನಿಮಗೆ ಸ್ಟಿಚಿಂಗ್ ವಿಡಿಯೋ ಕೂಡ ಮಾಡ್ತೀನಿ. ಇವಾಗ ಬಂದು ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ನಾನು ಎರಡು ಸ್ಲೀವ್ನು ಒಂದೇ ಸಾರಿ ಕಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಶಾರ್ಟೇಜ್ ಆಗಿತ್ತಂದ್ರೆ ಒಂದ್ ಕಡೆ ಜಾಸ್ತಿ ಒಂದ್ ಕಡೆ ಹೆಚ್ಚು ಕಡಿಮೆ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಅದನ್ನ ಒಂದಕ್ಕೆ ನೀವು ಪೀಸನ್ನು ಕೊಟ್ಕೋಬಹುದು. ಇದಕ್ಕೂ ಕೂಡ ಜಾಸ್ತಿ ಹೆಚ್ಚು ಕಡಿಮೆ ಶಾರ್ಟೇಜ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ ಈ ರೀತಿ ಹಾಕೊಂಡಿದ್ದೀನಿ. ನೋಡಿ, ಇದನ್ನ ಸ್ಲೀವ್ ಅನ್ನ ತುಂಬಾ ಈಸಿಯಾಗಿ ನಾವು ಮಾರ್ಕನ್ನ ಮಾಡ್ಕೋಬಹುದು. ನಾವು ಮೊದಲಿಗೆ ಇಲ್ಲಿ ಹೆಮ್ಮಿಂಗ್ ಪಟ್ಟಿಗೋಸ್ಕರ ನೋಡಿ ಸ್ವಲ್ಪ ಹಾಕಂತೀನಿ ಸ್ನೇಹಿತರೆ. ನಾನು ಇದು ಬಟ್ಟೆ ಜಾಸ್ತಿ ಇಲ್ಲ, ಕಡಿಮೆ ಇಲ್ಲ, ಜಾಸ್ತಿ ಇಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ನಾನು 1 ಇಂಚಿನಷ್ಟು ಮಾತ್ರ ನಾನು ಹಾಕೊಂಡಿದ್ದೀನಿ. ನೀವೇನಾದ್ರೂ ಜಾಸ್ತಿ ಇದ್ರೆ ಜಾಸ್ತಿನ ಬಿಟ್ಕೋಬಹುದು ಹೆಮ್ಮಿಂಗ್ ಪಟ್ಟಿಗೋಸ್ಕರ. ನೋಡಿ, ಸ್ಲೀವ್ ಯಾವ ರೀತಿ ಇದೆಯೋ ಅದೇ ರೀತಿನೇ ಇಟ್ಟು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ಜಾಸ್ತಿ ಆಯಿತು ಸ್ನೇಹಿತರೆ. ನೋಡಿ, ನಿಮಗೆ ಇದು ಬಿಗ್ನರ್ಸ್ಗೋಸ್ಕರ ಅಷ್ಟೇ ಹೇಳ್ತಾ ಇದ್ದೀನಿ. ನೀವು ಸ್ಲೀವ್ ಯಾವ ರೀತಿ ಪರ್ಫೆಕ್ಟಾಗಿ ಕಟ್ ಮಾಡ್ಬೇಕು ಅನ್ನೋದು ಕೂಡ ಅದಕ್ಕೂ ಒಂದು ಮೆಥಡ್ ಇದೆ ಸ್ನೇಹಿತರೆ. ನೀವು ಆ ರೀತಿ ಶೇಪನ್ನೇ ತೆಗಿಬೇಕು. ನಾವು ಇಷ್ಟೇ ಈ ಕ್ಯಾಪ್ ಐಟಮ್ ಬಂದು ಇಷ್ಟೇ ಇಡ್ಬೇಕು ಅಂತ ರೂಲ್ಸ್ ಇದೆ. ನಿಮಗೆ ಆನಂತರ ಗೊತ್ತಾಗುತ್ತೆ. ನಾವು ಬಿಗ್ನರ್ಸ್ಗೋಸ್ಕರ ಈ ವಿಡಿಯೋದಲ್ಲಿ ನಿಮಗೆ ಹೆಲ್ಪ್ ಆಗ್ಬೋದು ಅನ್ನೋದಕ್ಕೋಸ್ಕರ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಆಸ್ it is ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಕಾಲು ಇಂಚು ನೀವು ಲೂಸನ್ನು ತಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇಲ್ಲಿಗೆ ಕ್ಯಾಪ್ ಇದೆ ಸ್ನೇಹಿತರೆ. ಇದಕ್ಕೆ ಒಂದು ಶೇಪನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ನೀವು ಅಳತೆ ಬ್ಲೌಸಲ್ಲಿ ಹೆಂಗಿದೆ ಹಂಗೆ ಕೂಡ ನೀವು ಮಾರ್ಕ್ ಮಾಡ್ಕೋಬಹುದು. ನೋಡಿ, ಇದರಲ್ಲಿ ಫ್ರಂಟ್ ಶೇಪು ಬ್ಯಾಕ್ ಶೇಪು ಬರುತ್ತೆ ಸ್ನೇಹಿತರೆ. ಇದನ್ನ ನಾನು ಪೀಸನ್ನು ಅಟ್ಯಾಚ್ ಮಾಡ್ಕೊಂಡ ನಂತರ ಇದರಲ್ಲಿ ಫ್ರಂಟು ಬ್ಯಾಕು ತೆಗಿಬೇಕು. ನೋಡಿ, ಈ ರೀತಿ ಒಂದು ಫ್ರಂಟ್ ಬರುತ್ತೆ, ಹಾಗೆ ಬ್ಯಾಕ್ ಬರುತ್ತೆ. ನಾನು ಇವಾಗ ಇದನ್ನ ಈ ಪಟ್ಟಿ ನಮ್ಗೆ ಏನು ಶಾರ್ಟೇಜ್ ಆಗಿದೆ ಇದನ್ನ ಸೇರ್ಸ್ಕೊಂಡ ನಂತರ ಅದನ್ನ ಕಟ್ ಮಾಡ್ಕೊಂತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ಸ್ನೇಹಿತರೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ದಯವಿಟ್ಟು ಫಾಲೋ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರಿಗೆ ಒಂದು ಮಾಹಿತಿ, ಇದು ನಿಮಗೆ ಏನು ವಿಡಿಯೋಸ್ ನೋಡ್ತಾ ಇದ್ದೀರಾ ನೀವು, ಇದು ಫುಲ್ ವರ್ಷನ್ ವಿಡಿಯೋಗಳು ಬಂದು ನಾನು ಯೂಟ್ಯೂಬಲ್ಲಿ desginer shivananda ಅಂತ ಹೇಳಿದೆ, ಅಲ್ಲಿ ನಿಮಗೆ ಬರುತ್ತೆ. ಅಲ್ಲಿ ಕೂಡ ನೀವು ಹೋಗಿ ಚೆಕ್ ಮಾಡ್ಕೋಬಹುದು. ಹಾಗೆ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಆ ವಿಡಿಯೋದ ಲಿಂಕ್, ಆ ಚಾನಲ್ದ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ನೋಡ್ಕೋಬಹುದು ಸ್ನೇಹಿತರೆ.